ವೆಂಕು,
ಏನಪ್ಪ,
ನೋಡ್ದೇನೋ ನಿಮ್ಮ ಅಪ್ಪನ ತಲೆ ಎಂತದ್ದು ಅಂತ? ನಾನ್ ಕೊಟ್ಟ ಇನ್ಫಾರ್ಮೇಶನ್ ಮೇಲೆ ಪೊಲೀಸ್ನವರು ಆ ದೊಡ್ಡ ರೌಡಿ Sudheer ನಡೆದು ಒಳಗೆ ಹಾಕಿ ಕೋರ್ಟ್ ಎಳೆದು ಬಿಟ್ಟಿದ್ದಾರೆ. ಅವನೇ ಅನಿತಾನ ಕೊಂದಾತ ಸಲೀಸಾಗಿ ಒಪ್ಕೊಳ್ಳಕ್ಕೆ ಇನ್ನು ಸ್ಟ್ರಾಂಗ್ ಆದ ಎವಿಡೆನ್ಸ್ಗೋಸ್ಕರ I am researching.
ಅವರು ಜೋರಾಗಿ ಸರ್ಚ್ ಮಾಡ್ತಾ ಇದ್ದಾರೆ ನಿನಗೋಸ್ಕರ.
ಯಾರಿಗೋಸ್ಕರ?
ಅಪ್ಪ, ಆ Sudheer ಹಿಂದ್ಗಡೆ ಒಂದ್ ದೊಡ್ಡ ಗ್ಯಾಂಗೇ ಇದೆ. ನೀನೇ ಅವನ ಪೊಲೀಸಿಗೆ ತೋರ್ಸ್ಕೊಟ್ಟಿದ್ದು ಅಂತ ಅವ್ರಿಗೆ ಗೊತ್ತಾದ್ರೆ ನಿನ್ನ ಮಟನ್ ಮಸಾಲ ಮಾಡ್ತಾರೆ.
ಅವ್ರಿಗೆ ಹೇಗೋ ಗೊತ್ತಾಗತ್ತೆ.
ಈ ಇನ್ಫಾರ್ಮರ್ ವಿಷಯನ ಅವರಿಗೆ ಈ ಇನ್ಫಾರ್ಮರ್ ಹೇಳ್ತಾನೆ. ಹೇಗಿದೆ ನನ್ನ ಲಾ ಪಾಯಿಂಟು?
ಏನೋ ನಿಮ್ಮಪ್ಪನೇ ಬ್ಲಾಕ್ ಮೇಲ್ ಮಾಡ್ತೀನೋ?
ಮತ್ತೆ ಅವತ್ ನನಗೆ ಅಪರೂಪಕ್ಕೆ ಒಂದು ಕೇಸಿಗೆ ಒಂದು ಸಣ್ಣ ಇನ್ಫಾರ್ಮೇಶನ್ ಕೇಳಿದಾಗ ಏನಂದೆ? ಆ ಊ ಈ ಛೀ ಅಂದೆಲ್ಲ, ಅದಕ್ಕೆ ನೀನು ಅವನ ಕೈಲಿ ಹಿಡ್ಸಾಕ್ತೀನಿ.
ನೀ ನನ್ನ ಮಗನು ಶತ್ರುನು.
ನಾನೀಗ ನಿನ್ ಮಗ ಅಲ್ಲ, ಲಾಯರ್ YV Rao. ಕೈಗೆ ಕೋಳ, ಕತ್ತಲ ಕೋಣೆ, ಕತ್ತಿಗೆ ಕುಣಿಕೆಯನ್ನು ಕಕ್ಷಿಗಾರನಿಗೆ ಕರುಣಿಸೋ ಕರ್ಮಯೋಗಿ.
ನೀನ್ ಕರ್ಮಯೋಗಿ ಅಲ್ಲ, ನನ್ನ ಪೂರ್ವಾರ್ಜಿತ ಕರ್ಮದ ಹುಳು.
ಹುಳ ಅಲ್ಲ, ಉಡ. ಮಿಸ್ಟರ್ ಇಂದ್ರಪ್ಪ, ಆ Sudheer ಪರವಾಗಿ ನಾನೇ ಕೋರ್ಟಲ್ಲಿ ವಾದ ಮಾಡಿ ಅವನು ನಿರ್ದೋಷಿ ನಿರಪರಾಧಿ ಅಂತ ನಿರೂಪಿಸ್ತೀನಿ. ಹೇಗಿದೆ
ಲೇ ಕಾಮಾಕ್ಷಿ, ಕೇಳಿದೇನೆ ನಿನ್ನ ಪುತ್ರರತ್ನ ಪೌರುಷಾನ?
ಕೇಳ್ತಾ ಇದ್ದೀನ್ರಿ, ಯಾವ್ದ್ರಲ್ಲೂ ಕಾಂಪಿಟೇಷನ್ ಇದ್ರೇನೆ ಚೆನ್ನ.
ಅಪ್ಪ? ಆ Sudheer ಕೈಯಲ್ಲಿ ನೆಕ್ಲೆಸ್ ಇತ್ತು ಅಂತ ಅವನೇ ಕೊಲೆ ಮಾಡಿದಾನೆ ಅಂತೀಯಾ? ಅಂದ್ರೆ ನೆಕ್ಲೆಸ್ ಕದಿಯೋರೆಲ್ಲ ಕೊಲೆ ಮಾಡ್ತಾರಾ ಅಥವಾ ಕೊಲೆ ಮಾಡೋರೆಲ್ಲ ನೆಕ್ಲೆಸ್ ಕದೀತಾರ? ಈ ನೆಕ್ಲೆಸ್ಗೂ ಕೊಲೆಗೂ ಏನಪ್ಪ link? Wait, for example Jalaja, ನಿನ್ನ ಮದುವೆ ಕೊಟ್ಟಿದ್ದ ನೆಕ್ಲೆಸ್ ಅನ್ನ ಭಾವ ಕದ್ರು, ಅಫ್ಕೋರ್ಸ್ ಕುಡಿಯಕ್ಕೋಸ್ಕರ. ಅಂದ್ರೆ ಭಾವ ಏನ್ ಅಕ್ಕನ ಕೊಲೆನ ಮಾಡಿದ್ರು? ಕಮಾನ್ ಟೆಲ್ ಮೀ ಅಮ್ಮ, ಹೇಗಿದೆ ನನ್ನ ಲಾ ಪಾಯಿಂಟ್?
ಅಯ್ಯೋ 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 ಅಯ್ಯೋ,
ಲೇ ಅಪ್ಪನ್ನೇ ಮಿಸ್ಟರ್ ಗಿಸ್ಟರ್ ಅಂತ ಏನೇನೋ ಅಂತಾನೆ ಕಣೆ. ಇವನು ಕೇಸೇ ಸಿಗದೆ ಮೆಂಟಲ್ ಕೇಸ್ ಆಗೋಗಿದ್ದಾನೆ.
ಅನದರ್ ಇಂಪಾರ್ಟೆಂಟ್ ಪಾಯಿಂಟ್ ಅಪ್ಪ, ಈ ನಿಮ್ಮ ಕೋರ್ಟು ಕಾನೂನೆಲ್ಲ ಕುರುಡು. ಇಲ್ಲಾಂದ್ರೆ ಊರಿಗೆಲ್ಲ ದೊಡ್ಡ ರೌಡಿಯಾಗಿರೋ ಆ ಶಂಕರ್ನ ಒಂದ್ ಚಿಕ್ಕ ಮರ್ಡರ್ ಕೇಸಲ್ಲಿ ಅರೆಸ್ಟ್ ಮಾಡ್ತಾ ಇದ್ರ? ಅವನ್ ತೋಳಲ್ಲಿರೋ ಕಂಡ, ಕೈಯಲ್ಲಿರೋ ದಂಡ ನೀ ನೋಡಿದ್ಯಾ? ಅವನ್ ಈಚೆ ಬಂದ್ಮೇಲೆ ಕಳಿಸ್ತಾನೆ ನಿನ್ನ ಸುಡುಗಾಡಿಗೆ. ಅಪ್ಪ, ಇನ್ಫಾರ್ಮೇಶನ್ ಕೊಟ್ರೆ ನಿನಗ್ ದುಡ್ಡು, ಕೊಡದೇ ಇದ್ರೆ ನನಗ್ ದುಡ್ಡು. ಸೊ ಅರ್ಜೆಂಟಾಗಿ ಒಂದು $50 ಪ್ಲೀಸ್. ಅಂದ್ರೆ ಕೇವಲ 50 ರೂಪಾಯಿ ಅಷ್ಟೇ. ನನ್ನ ಬೋರ್ಡ್ಗೆ ಬಣ್ಣ ಬದಲಾಯಿಸ್ಬೇಕು. ಹಾ ಅಮ್ಮ, ಹೇಗಿದೆ ನನ್ನ ಲಾ ಪಾಯಿಂಟ್?
ತುಂಬಾ ಚೆನ್ನಾಗಿದೆ ವೆಂಕು. ನೀನ್ ಕೋರ್ಟಲ್ಲಿ ವಾದ ಮಾಡ್ಲೇಬೇಡ, ಮನೇಲೇ ಮಾಡು. ರೀ, ಬೇಗ ಕೊಡ್ರಿ ದುಡ್ಡನ್ನ. ಅವನ್ ಬೋರ್ಡ್ ಬಣ್ಣ ಬದಲಾಯಿಸಿದ್ರೆ ಕೇಸ್ ಸಿಗುತ್ತೆ.
ಬದಲಾಯಿಸ್ಬೇಕಾದ ಬೋರ್ಡ್ ಬಣ್ಣ ಅಲ್ಲ ಕಣೆ, ಈ ನನ್ನ ಮಗನ್ ಜಾತಕಾನೇ ಬದಲಾಯಿಸ್ಬೇಕು.
ನಿನ್ನ ಮಗನಾಗ ಹುಟ್ಟಿದ್ನಿ, ಅದು ಬದಲಾಯಿಸಕ್ಕಾಗಲ್ಲ.
ಅಯೋಗ್ಯ, ಅಪ್ಪನ ಹತ್ರ ಪಿಕ್ಪಾಕೆಟ್.
Sudheer, ನೀನೇನ್ ಕೆಲಸ ಮಾಡ್ತಿದ್ದಿ?
ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ.
ಅವಕಾಶ ಸಿಕ್ಕರೆ ದೊಡ್ಡದು ಮಾಡ್ತೀನಿ.
ಈ ಹಿಂದೆ ನಿನಗೆ ಶಿಕ್ಷೆ ಆಗಿದೆ, ನಿಜ ತಾನೆ?
ಆಗಿದೆ, ಚಿಕ್ಕ ಚಿಕ್ಕ ಕಳ್ಳತನದ ಕೇಸು, ದೊಡ್ಡದಕ್ಕಿನ್ನೂ ಆಗಿಲ್ಲ.
ನೀನೊಬ್ಬ ನಟೋರಿಯಸ್ ಕ್ರಿಮಿನಲ್ ಅಂತ ಪೊಲೀಸ್ ರೆಕಾರ್ಡ್ಸ್ ಹೇಳುತ್ತೆ.
ಹೌದಾ? ಬಹಳ ಸಂತೋಷ.
ಜನವರಿ 17ನೇ ತಾರೀಕು ರಾತ್ರಿ ನೀನೆಲ್ಲಿದ್ದೆ?
ಅದೊಂದು ರಾತ್ರಿ ಏನು, ಎಲ್ಲ ರಾತ್ರಿಲೂ ನಾನು ನೈಟ್ ಕ್ಲಬ್ನಲ್ಲೋ ಬಾರ್ನಲ್ಲೋ ಇರ್ತೀನಿ.
ನನ್ನ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳು. ಜನವರಿ 17ನೇ ತಾರೀಕು ರಾತ್ರಿ ನೀನೆಲ್ಲಿದ್ದೆ?
ನನಗೆ ಗೊತ್ತಿಲ್ಲ.
ನಿನಗೆ ಗೊತ್ತಿದೆ, ಆ ರಾತ್ರಿ ಅನಿತಾ ಮನೆಗೆ ನುಗ್ಗಿ ಅವ್ರನ್ನ ಕೊಲೆ ಮಾಡಿ ಹಣ ಒಡವೆ ಎಲ್ಲ ದೋಚಿದೆ.
ಪರವಾಗಿಲ್ವೇ, ಎಲ್ಲ ಕಣ್ಣಾರೆ ನೋಡಿದಾಗ ಹೇಳ್ತಾ ಇದ್ದೀರಾ. ನೀವು ನೋಡಿದ್ರ ಮೇಡಮ್?
ಸೈಲೆಂಟ್, ಮರ್ಯಾದೆಗೆ ಮಾತಾಡು.
Your honour, ಈ ನೆಕ್ಲೆಸು ಅನಿತಾ ಅವ್ರದ್ದು. ಇದು ನಿನ್ನ ಹತ್ರ ಹೇಗ್ ಬಂತು?
ಯಾರೋ ನನಗೆ ಬೇಕಾದವ್ರು ಕೊಟ್ರು, ಅದನ್ನ ನನಗೆ ಬೇಕಾದ ಹೆಣ್ಣಿಗೆ ನಾನು ಕೊಟ್ಟೆ. ಇದ್ರಲ್ಲಿ ತಪ್ಪೇನು?
ಅಷ್ಟೊಂದು ಹಣ ಹೇಗ್ ಬಂತು ನಿನಗೆ? ಅದನ್ನು ನಿನಗೆ ಬೇಕಾದವರೇ ಕೊಟ್ರ?
ಹೌದು.
Your honour, please make a note of this. ಇವನ ಪೂರ್ವ ಚರಿತ್ರೆಯನ್ನ ಗಮನಿಸಿದ್ರೆ ಇವನು ಹೇಳೋದೆಲ್ಲ ಸತ್ಯಕ್ಕೆ ದೂರವಾದ ಮಾತುಗಳೇ. ಇವನೇ ಅನಿತಾನ ಕೊಲೆ ಮಾಡಿ ಈ ನೆಕ್ಲೆಸ್ ಹಾಗೂ ಹಣವನ್ನ ದೋಚಿದ್ದಾನೆ ಅಂತ ನಂಬೋಕೆ ಸಾಕಷ್ಟು ಕಾರಣಗಳಿವೆ. That's all your honour. Mister Bhaskar, ನೀವು ಅನಿತಾ ಎಂಟರ್ಪ್ರೈಸಸ್ ನಲ್ಲಿ 12 ವರ್ಷಗಳಿಂದ ಕೆಲಸ ಮಾಡ್ತಿದ್ದೀನಿ ಅಂದ್ರಲ್ಲ?
ಹೌದು ಮೇಡಮ್.
ಅನಿತಾ ಸ್ವಭಾವ ಎಂಥದ್ದು ಅಂತ ನಿಮಗೆ ಗೊತ್ತಿರ್ಬೇಕಲ್ವಾ?
ಚೆನ್ನಾಗಿ ಗೊತ್ತು ಮೇಡಮ್. ಅವ್ರು ತುಂಬಾ ಒಳ್ಳೆಯವರು. ಸಂಬಳ ಬೋನಸ್ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ರು. ಆದರೂ
ಆದ್ರೂ ಹೇಳಿ.
ಅವ್ರ ಕೈ ಸ್ವಲ್ಪ ಬಿಗಿ.
ಬಿಗಿ ಅಂದ್ರೆ?
ನಾವು ಸಾಲವಾಗಿ ಅಡ್ವಾನ್ಸ್ ಆಗಿ ಯಾವುದಕ್ಕಾದ್ರೂ ಹಣ ಕೇಳಿದ್ರೆ ಕೊಡ್ತಾ ಇರಲಿಲ್ಲ.
ಹಾ, ಆ ಅಸಮಾಧಾನ ಆಫೀಸ್ನಲ್ಲಿ ಎಲ್ರಿಗೂ ಇತ್ತು, ನಿಮಗೂ ಇತ್ತಲ್ವಾ?
ಇರಬಹುದು. ನಮಗ್ ಕಷ್ಟ ಅಂತ ಹಣ ಕೇಳಿದಾಗ ಕೊಡದೇ ಇದ್ರೆ ಯಾರಿಗ ಅಸಮಾಧಾನ ಇರೋದಿಲ್ಲ ಹೇಳಿ?
ಕರೆಕ್ಟ್. ನಿಮ್ ತಂಗಿ ಮದುವೆಗೆ 10,000 ಬೇಕಾಗಿತ್ತು. ನಿಮ್ಮ ಆಪ್ತ ಸ್ನೇಹಿತ ಹಣ ಕೊಡೋಕೆ ತಯಾರಿದ್ರು ಅನಿತಾ ಒಪ್ಲಿಲ್ಲ. ದೇವರ ವರ ಕೊಟ್ರು ಪೂಜಾರಿ ಕೊಡ್ಲಿಲ್ಲ ಅನ್ನೋ ಹಾಗೆ ಹಣ ನಿಮಗ್ ಸಿಗ್ಲಿಲ್ಲ. ಆ ಕೋಪ ನಿಮ್ಗಿದ್ದೇ ಇತ್ತಲ್ವಾ?
ನಿಜ ಇತ್ತು.
Thank you. ಆಮೇಲೆ ಅನಿಲ್ ಬಿಸ್ನೆಸ್ ಮೇಲೆ ಮೈಸೂರಿಗೆ ಹೋಗಿದ್ದಾಗ ಅನಿತಾ ನಿಮ್ಗೆ 2 ಲಕ್ಷ ತಂದು ಮನೆ ಕೊಡೋಕ್ ಹೇಳಿದ್ರು ಅಲ್ವಾ?
ನಿಜ. ನಾನೇ ಬ್ಯಾಂಕಿಂದ ಹಣ ತಂದು ಅವ್ರ ಕೈಗೆ ಕೊಟ್ಟೆ. ಅವ್ರು ಅದನ್ನ ಸೇಫಲ್ಲಿ ಇಟ್ರು.
ಅದನ್ನ ನೀವು ನೋಡಿದ್ರಿ, ನಿಮ್ ಕೆಲ್ಸ ಸಲೀಸಾಯ್ತು.
What do you mean?
Very simple. ನಿಮ್ ತಂಗಿ ಮದ್ವೆ ಹತ್ರ ಬಂತು, ನಿಮ್ ಹತ್ರ ಹಣ ಇರ್ಲಿಲ್ಲ. ಅನಿಲ್ ವಾಪಸ್ ಬರೋ ದಿನಾನೂ ಹತ್ರ ಬಂತು. ಅನಿತಾ ಹತ್ರ 2 ಲಕ್ಷ ಇದೆ. ಕೋರಿದಾಗ ಸಿಕ್ಕದ ಹಣನ ಕೊಂದಾದ್ರೂ ಪಡಿಬೇಕು ಅಂತ ನೀವು ತೀರ್ಮಾನ ಮಾಡಿದ್ರಿ.
No no, ನಾನು ಅನಿತಾ ಅನ್ಕೊಳ್ಳಿಲ್ಲ.
ನೀವು ಕೂಗಿದ ಮಾತ್ರಕ್ಕೆ ಸತ್ಯ ಸುಳ್ಳಾಗೋದಿಲ್ಲ. Your honour, please make a note of this circumstances. Bhaskar ಅನಿತಾನ ಕೊಲೆ ಮಾಡಿದ್ದಾರೆ ಅಂತ ನಂಬೋಕೆ ಇಷ್ಟು ಕಾರಣಗಳು ಸಾಕು. Very simple and very probable. That's all my lord.
No sir, no sir, please believe me sir.
ನಿನ್ ಹೆಸರು?
ಶಂಕರ್.
ಏನ್ ಕೆಲಸ ಮಾಡ್ತಿದೀಯಾ?
ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ.
ಈ ಹಿಂದೆ ನಿನಗೆ ಕೊಲೆ ಕಳ್ತನ ಮಾಡಿದ್ದಕ್ಕೆ ಶಿಕ್ಷೆ ಆಗಿತ್ತಲ್ವಾ?
ಹೌದು, ಆಗಿತ್ತು.
ಜೈಲಿನಿಂದ 3 ತಿಂಗಳ ಹಿಂದೆ ಬಿಡುಗಡೆ ಆಗಿ ಬಂದೆ, ಹೌದಾ?
ಹೌದು.
ಜನವರಿ 17ನೇ ತಾರೀಕು ರಾತ್ರಿ ನೀನ್ ಎಲ್ಲಿದ್ದೆ, ಏನ್ ಮಾಡ್ತಿದ್ದೆ?
ನನಗೆ ಜ್ಞಾಪಕ ಇಲ್ಲ.
ನಾನ್ ಹೇಳ್ತೀನಿ, ನೀನ್ ಆ ರಾತ್ರಿ ಅನಿತಾ ಮನೆಗೆ ನುಗ್ದೆ, ಆಕೆನ್ ಕೊಲೆ ಮಾಡ್ದೆ.
ಇಲ್ಲ, ನಾನು ಕೊಲೆ ಮಾಡ್ಲಿಲ್ಲ.
ಹಾಗಾದ್ರೆ ಹೇಳು, ಮತ್ತೆಲ್ಲಿದ್ದೆ ನೀನು? ಹೇಳು.
ನನಗೆ ಜ್ಞಾಪಕ ಇಲ್ಲ.
ಸುಳ್ಳು ಹೇಳ್ತಾ ಇದೀಯಾ? ನೀನೇ ಅನಿತಾನ ಕೊಲೆ ಮಾಡಿದೀಯಾ, ಸಂದೇಹನೇ ಇಲ್ಲ.
ಸುಳ್ಳು ಸುಳ್ಳು ಸುಳ್ಳು.
ಅವಳ ಹಣ ಒಡವೆ ಎಲ್ಲ ನೀನ್ ದೋಚಿದೆ.
ಇಲ್ಲ, ನಾನು ಕೊಲೆ ಮಾಡ್ಲಿಲ್ಲ.
ಹಾಗಾದ್ರೆ ಹೇಳು, ಅವತ್ತೆಲ್ಲಿದ್ದೆ ನೀನು?
ನನಗೆ ಗೊತ್ತಿಲ್ಲ. ನನಗೆ ಯಾಕೆ ಸುಮ್ಮನೆ ಹಿಂಸೆ ಕೊಡ್ತೀರಾ? ಪೊಲೀಸ್ ಅವ್ರು ಕೊಟ್ಟಿದ್ದ ಹಿಂಸೆ ಸಾಲದು ಅಂತ ನೀವು ಬೇರೆ ಯಾಕೆ ನನಗೆ ಹಿಂಸೆ ಕೊಡ್ತೀರಾ? ಬಿಟ್ಬಿಡಿ ನನ್ನನ್ನ, ನನಗೆ ಬಿಟ್ಬಿಡಿ.
Your honour, ಇವನು ಈಗಿನ ಮನೋಸ್ಥಿತಿಲಿ ಏನೂ ಸರಿಯಾಗಿ ಹೇಳ್ತಿಲ್ಲ. I will question him later.
ಏಯ್ ಹಾಳಾದವಳೆ, ನಿಲ್ಲು. ನನ್ನ ಮೇಲೆ ಯಾಕೆ ಬಿತ್ತು ನಿನ್ನ ಹಾಳ್ಕಣ್ಣು? ನನ್ನನ್ನ ಈ ಕೋರ್ಟ್ ಕೇಳ್ದು ನನ್ನ ಮೇಲೆ ಕೊಲೆ ಆರೋಪ ಹೊರಿಸ್ದೆ. ನಾನ್ ಕೊಲೆ ಮಾಡಿದ್ನಾ? ನಾನ್ ಕೊಲೆ ಮಾಡಿದ ನಿನ್ನ ಕಣ್ಣಾರೆ ನೋಡ್ದ? ಹೇಳು ಹೇಳು.
Anil, oh my God, ಬನ್ನಿ.